ಅಂದರೆ ಯಾವಾಗ ಹಣ ಕಟ್ಬೋದು, ಯಾವಾಗ ಈಗ ಒಂದು 25 ಲಕ್ಷ ಇದೆ, ನಿಮ್ಗೆ 2 ಲಕ್ಷ ಬೇಕು ಅಂತ ತೆಗಿಬೋದು. SP ಖಾತೆಗೆ ಪಾಸ್ಬುಕ್ ಬರ್ತದೆ. ಈಗ CC ಖಾತೆಗೆ ಆದ ಕಾರಣ ಅದು ಸಂಘದ 10 ಜನರ ಒಂದು ಅಕೌಂಟ್ ಅದು, ಸರಿನಾ? ಹಾಗಾಗಿ ಪಾಸ್ಬುಕ್ ಅದು ಕೊಡ್ಲಿಕ್ಕೆ ಬರಲ್ಲ. ಬದಲಾಗಿ ಅದು ಸ್ಟೇಟ್ಮೆಂಟ್ ಬೇಕಾದ್ರೆ ಈಗ ನಿಮ್ಮ ಸಂಘ ಬರ್ಖಾಸ್ತು ಮಾಡುವಾಗ ಅದೇ ನಾನು ಹೇಳ್ತಿರೋದು, ಈಗ ಸಂಘವನ್ನು ಬರ್ಖಾಸ್ತು ಮಾಡಬೇಕು ಅಂತಿದ್ರೆ ಸ್ಟೇಟ್ಮೆಂಟ್ ತೆಗೆಸಿ ಅದನ್ನ ಬರ್ಖಾಸ್ತು ಮಾಡುವಂಥದ್ದು.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ ಸರ್ ನಮಗೆ.
ಈಗ ಆಡಿಟ್ ಬ್ಯಾಲೆನ್ಸ್ ಶೀಟ್ ಮಾಡಿ ನಿಮಗೆ ಲಾಭ ನಷ್ಟ ಬಂತ, ಲಾಭಾಂಶ ಬಂತ ಬಂತಲ್ಲ, ಆ ಲಾಭಾಂಶವನ್ನು ಕೊಡುವಂಥದ್ದು ಕೂಡ ಅದರ ಆಧಾರದಲ್ಲಿ.
ಲಾಭಾಂಶ ಬಂತು ಸರ್. ಹಾಂ, ಲಾಭಾಂಶ ಬಂದು 14% ಬರೋದು ಸರ್.
ಆಯಿತು ಆಯ್ತಾ?
ನೀವು ಕೊಡೋದು ನಮಗೆ ಬರೀ 5% ಮಾತ್ರ
ವಿಡಿಯೋ ಯಾಕೆ ಸಂಘದ ಅಕೌಂಟ್ ಕೊಟ್ಟಿದ್ದೀವಲ್ಲ ನಿಮಗೆ, ಯಾವುದು ಕಾರ್ಡ್ ಕೊಟ್ಟಿಲ್ವಾ?
ಸರ್. ನೀವು ಸರ್ ಅಕೌಂಟ್ ಅದೆಲ್ಲ ಬೇಡ ಸರ್ ನಮಗೆ. ಏನೀಗ ಏನು ಸರ್?
ಕಾರ್ಡ್
ಸರ್ ಕಾರ್ಡು ನಮಗೆ ಕಾರ್ಡು ಬೇಡ, ಬುಕ್ಕು ಬೇಡ. ನಾನು ಅದೇ ಬುಕ್ ಬರುತ್ತೆ ಕೇಳಬೇಕಂಬಕ್ಕೋಸ್ಕರ ನಾನು ನಿಲ್ಸಿದ್ದೀನಿ.
ನಾನೇನು ಗ್ರೂಪ್ ಐಡಿ ಹೇಳಿ.
ಇಲ್ಲ ಅಂದರೆ ನಾನು ಕಂಟಿನ್ಯೂ ಮಾಡ್ತಿದ್ದೆ. ನಾನು ಕಂತು ಬಾಕಿ ನಾವು ಹೆಚ್ಚಿಗೆ ಕಟ್ಟಿದ್ದೀನಿ, ಯಾಕೆ ಬರುತ್ತೆ, ಒಂದು ವಾರ ಕಡಿಮೆ ಕಟ್ಟಿದ್ದೀನಿ ಅಷ್ಟೇ ತಾನೇ ಅಂಬಕ್ಕೋಸ್ಕರ ನಾನು ಇದು ಮಾಡಿದ್ದು ಅಷ್ಟೇ.
32 ತೆಗಿಬಿಡೋಣ. 32 ಯಾರ್ದು ಇದರಲ್ಲಿ?
ನಾನು ಇವ್ರಿಗೆ ಕೇಳಿದೆ, ನಾನು
ಕೊಡಿ ಕೊಡಿ.
ಹ್ಞೂ
ಯಾಕೆ ಅಂತ ಕೇಳಿದೆ, ಯಾಕೆ ಕಡಿಮೆ ಕಟ್ಟಿ ಕಂತು ಬಾಕಿ ಬರುತ್ತೆ ಅಂತ ಫೋನ್ ಮಾಡಿದ್ರು
ಹಾಂ,
ಹ್ಞೂ ಹೇಳಿ,
ಸರ್.
ಬರ್ರಿ, ಮುಂದೆ ಬರ್ರಿ.
ಅಲ್ಲ ಅದೆಲ್ಲ ಇಲ್ಲ ಸರ್, ಇವಾಗ ನಿಮಗೆ ನಾವು
ಬೇಡ ನನಗೆ, ಬೇಡ,
ಬೇಡ ಅಂದರೆ ಹೋರಿ, ನಮೀಗ ಅವೆಲ್ಲ ಲೆಕ್ಕ ಕೊಡ್ರಿ ಕಟ್ತೀವಿ, ಇಲ್ಲಾಂದ್ರೆ
ಮಾತಾಡ್ತೀವಿ ಅದೆಲ್ಲ ಬೇಡ ಸರ್, ಅವೆಲ್ಲ
ಸರಿನಾ?
ಹೋರಿ ಹೋರಿ.
ಹಾಂ, ವಿಡಿಯೋ ಮಾಡ್ಬೇಕನ್ನೋದೇನಿಲ್ಲಲ್ಲ,
ಯಾಕೆ ಮಾಡ್ತೀವಿ ನಾವು ಮಾಡೋದೇನೆ.
ಮತ್ತೆ ಬಿಡ್ರಿ ಸರ್, ಬಿಡ್ರಿ ಸರ್.
ನಿಮ್ಮ ಮನೆಗೆ ಬಂದು ಯಾಕೆ
ಸರಿನಾ?
ಸರಿ ಆಯ್ತು,
ಪ್ರೆಸರು?
ಎಲ್ಲ ಬೇಡ ಬಿಡಿ ಸರ್,
ಹಾಂ,
ಬಂದಿದ್ದೀರ ಅಷ್ಟೇ, ಇನ್ನು ಯಾಕೆ ಫೋನ್
ಪಾಪ ಸುಮ್ಮನೆ ಯಾಕೆ ಇದೆಲ್ಲ
ಮತ್ತೆ
ಮಾಡ್ತೀರಿ?
ನಾನೇನು ತೊಂದರೆ ಮಾಡಲಿಲ್ಲ
ವಿಡಿಯೋ ಮಾಡೋದು ಅದು ಇದು ಮಾಡೋದು.
ಅಲ್ಲ, ಜಗಳ ಅನ್ನೋದಿಲ್ಲಮ್ಮ, ನಾನು ನಾರ್ಮಲಾಗೆ ನಾನು
ನೀವ್ಯಾಕೆ ಪ್ರೆಸರ್ ಮಾಡ್ತೀರಾ ಹೇಳು?
ಅಣ್ಣ. ಒಂದು ನಿಮಿಷ,
ಕೇಳ್ತಿದ್ದೀನಲ್ವಾ.
ಸರಿ ಆಯ್ತು ಬಿಡ.
ಪ್ರೆಸರ್ ಇಲ್ಲಿ ಯಾರು ಮಾಡಿದ್ದಾರೆ?
ನಾವೀಗ
ಮತ್ತು ಬರ್ರಿ, ನಿಂತ್ಕೊ ಬರ್ರಿ.
ನಾ ಬೇಡ, ನನಗೆ ವಿಡಿಯೋ ಮಾಡುವಂಥ ಅವಶ್ಯಕತೆನೇ ಇಲ್ಲ,
ಮತ್ತೆ ಬೇಡ ಅಂದರೆ ಹೋರಿ, ಇಲ್ಲ ನಮಗೆ
ಮತ್ತೆ ಬಿಡ್ರಿ, ಇಲ್ಲ ಅಂದ್ರೆ ಬಿಡ್ರಿ ಸರ್, ನಮಗೆ
ಸರಿನಾ?
ಬಿಡ್ರಿ ಅಷ್ಟೇ
ಅವ್ರು ಇದು
ಡಾಕ್ಟರ್ ನಮಗೆ ಕೊಡ್ರಿ.
ನಮಗೆ.
ನಾವು ಹಾಸ್ಪಿಟ್ಲಿಗೆ ಹಂಗೆ ನಂದು ಕಟ್ಟಿದ್ದೀನಿ, ನಮ್ಮ ಮನೆಯವ್ರದ್ದು ಕಟ್ಟಿದ್ದೀನಿ,
ಮಾಡೋದಾದ್ರೆ ಆಯ್ತು.
ಹಾಂ, ಮತ್ತು ನಾವು 10-10 ರೂಪಾಯಿಗೆ ಏನು ಕಷ್ಟ ಐತೆ ಗೊತ್ತೇನು?
700 ಆಯ್ತು 750 ರೂಪಾಯಿ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಕೊಟ್ಟು ಸರವಣರ ಮನೆಗೆ ಇಟ್ಟು ಅದೇ ಹೋಗಿದ್ದಾರೆ.
ಅದ್ರ ಏನೇನು ಬರಲ್ಲ, ಬದನೆಕಾಯಿನೂ ಬರಲ್ಲ. ಇನ್ಸೂರೆನ್ಸ್ ಕಟ್ರಿ ಇನ್ಸೂರೆನ್ಸ್ ಕಟ್ರಿ ಅಂತೀರ ಗಂಡ ಹೆಂಡ್ತಿಗೆ.
ಕೇಳಿದ್ರೆ ಇನ್ಸೂರೆನ್ಸ್ ಕಟ್ರಿ ಅಂದ್ರೆ ಅದು 3 ಲಕ್ಷಕ್ಕೆ ಮತ್ತೆ ಒಂದ್ಸತಿ
ಅಣ್ಣ ಬಂದೆ, ಒಂದು ನಿಮಿಷ,
ಹಾಂ
ನೀವು ಬಡ್ಡಿ ಹಾಕ್ತೀರಾ.
ಎಲ್ಲಿದ್ದೀರಾ?
ಎಷ್ಟು ಇದು ನಾನು
ಅಣ್ಣ, ನೀವು ವಿಡಿಯೋ
ಹಾಂ,
ಅದೆಲ್ಲ ಚೆಕ್ ಮಾಡಿಸ್ಕೊ ತಾನೆ.
ಮಾಡಬೇಡಿ, ಸರಿನಾ?
ಇಲ್ಲ ನಾವು ಮಾಡೋದೇನೆ.
ತಾಕತ್ತಿದ್ರೆ ನಾನು ಇದನ್ನ ಇದು
ಇಲ್ಲ ಸರ್, ನಾವು ಹಂಗೆ ನೋಡಿ ಸರ್, ನಾವು
ಇಲ್ಲ ಹೋರಿ, ನೀವು ಹೋರಿ.
ಮಾಡಿ ಹೇಳಿ,
ವಿಡಿಯೋ ಮಾಡ್ತೀವಿ ಸರ್ ಅಷ್ಟೇ, ನಾವು ವಿಡಿಯೋ ಮಾಡ್ತೀವಿ ಸರ್.
ನಾವು ವೀಡಿಯೋ ಮಾಡೋದು ನಮಗೆ ಟಾರ್ಚರ್ ಮಾಡಿ ನಾವು ವೀಡಿಯೋ ಮಾಡ್ತೀವಿ.
ನೀವು ಕೇಳಂಗಿದ್ರೆ ಕೇಳ್ಕೊಂಡು ನಮಗೆ ಮಾಹಿತಿ ಕೊಟ್ಟೋಗ್ರಿ, ಸರಿನಾ?
ಹಾಂ, ಅಷ್ಟೇ.
ಇಲ್ಲ ಇಲ್ಲಿ
ಬರ್ರಿ, ಕುತ್ಕೊ ಬರ್ರಿ ಅಲ್ಲಿ.
ಇಲ್ಲ ಅಂದ್ರೆ ಸುಮ್ಮನಿರಿ ಅಷ್ಟೇ.
ಮಹಾಲಕ್ಷ್ಮಕ್ಕರ ಮನೆ
ಹಾಂ
ನಮ್ಗೆ ಯಾವತ್ತು ಯಾರು ಬಂದು ನನಗೆ ಪ್ರೂಫ್ ಕೊಟ್ಟು
ಹತ್ರ ಬಂದಿದ್ದೆ ನಾನು.
ಹಾಂ, ಮತ್ತೆ
ನಮ್ಗೆ ಇದು ಮಾಡ್ತಾರೆ, ಅದಕ್ಕೆ ನಾವು ಇದು ಮಾಡ್ತೀವಿ ಅಷ್ಟೇ.
ಸರಿ ಆಯ್ತು, ಬಂದೆ ಅಣ್ಣ.
ಏನು ಟಾರ್ಚರ್ ಮಾಡ್ತೀರಾ ಬಂದು?
ಇಲ್ಲಿ ಇವರು ಮಹಾಲಕ್ಷ್ಮಕ್ಕರ ಮನೆ ಹತ್ರನಾ?
ಸರಿ
10-10 ರೂಪಾಯಿಗೆ ಏನು ಕಷ್ಟ ಇರುತ್ತೆ?
ಅಲ್ಲ, 750 30 ರೂಪಾಯಿ ಕಟ್ಟಿರೋದು ಹಾಸ್ಪಿಟ್ಲಿಗೆ, ಅದನ್ನ ಹಂಗೆ ತಗೊಂಡೋಗಿ ಅಲ್ಲಿ ಸರ್ ನನಗೆ 1 ರೂಪಾಯಿ ದುಡ್ಡು ಬರಲಿಲ್ಲ.
ಸುಮ್ಮನೆ ಕಟ್ಟು ಕಟ್ಟು ಅಂದರೆ ಸಾಯೋವರೆಗೆ ಏನು ಕಟ್ಟೋದೇನೆ? ಹಾಂ,
ಕೇಳ್ಬಾರ್ದಾ ಇದನ್ನೆಲ್ಲ?
ತಗೊಂಡೋಗಿ ಆಫೀಸಿಗೆ ಕೊಡಬೇಕು.
ಅಲ್ಲ ಹೇಳ್ರಿ, ಇದನ್ನೆಲ್ಲ ಕೇಳ್ಬಾರ್ದಾ?
ಸರವಣವ್ರ ಮನೆ ತಾಗ ಯಾಕೆ ಹಾಕ್ತೀರಾ?
ಒಂದೊಂದು ರೂಪಾಯಿಗೆ ಎಷ್ಟು ಕಷ್ಟ ಐತೆ ನಮ್ಗೆ ಇಲ್ಲಿ. 10 ರೂಪಾಯಿ ದುಡಿಬೇಕಂದ್ರೆ ಅಲ್ಲಿ ಹೋಗಿ ಆಟೋ ಸ್ಟ್ಯಾಂಡಾಗ ಗಂಟೆ ನಮಗೆ ಲೆಕ್ಕ ಕೊಡ್ರಿ, ನಾವು ಕೇಳಿ ಕಟ್ಟಲ್ಲ ಅಂತ ಹೇಳ್ತಿದ್ವಲ್ಲ, ಕೊಡೋದಕ್ಕೆ ನಿಮಗೆ?
ಕುಟುಂಬದ ನಿಂತ್ಕೋಬೇಕು ಗಂಟೆಗಟ್ಟಲೆ ನಾವು 10-10 ರೂಪಾಯಿಗೂ.
ಮತ್ತೆ ಅಮ್ಮಿ ಇಲ್ಲಡಮ್ಮಿ ಯಾರಾದ್ರೂ ನನ್ನ ಅಮೌಂಟ್ ಹಾಕಿ ನಾ ಕಟ್ಟಿದ್ದೀನಿ ಕೊಡ್ರಿ ಅಂತ ಯಾರನ್ನ ಬಂದ್ರ ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಮತ್ತೆ ನಾನು ಸುಮ್ಮನೆ ಇರಲ್ಲ.
ನಾವು 1 ರೂಪಾಯಿನೂ ಕಟ್ಟಲ್ಲ.
ಸಂಘ ಕರೆಕ್ಟಾಗಿ ಐತೆ ಅಂದ್ರೆ ಕರೆಕ್ಟಾಗಿ ಇದು ಮಾಡ್ಬೇಕು. ಅದನ್ನ ವಿಡಿಯೋ ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂದ್ರೆ
ಕಟ್ಕೊಂಡ ಇದೆ ಇದು.
ಕರೆಕ್ಟಾಗಿದ್ರೆ ಮಾಹಿತಿ ಕೊಟ್ಟು.